ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಸವಿಸ್ತರದಲ್ಲಿ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳು, ಹಾಗೆಯೇ ಪ್ರಬಂಧ ಮತ್ತು ಆಡಳಿತ ಕನ್ನಡ ಎರಡು ಪುಸ್ತಕಗಳಿರುವಂಥದ್ದು. ಇದರಲ್ಲಿ ಯಾವ ಪ್ರಶ್ನೆಗಳನ್ನು ಓದ್ಕೊಳ್ಬೇಕು, ಯಾವುದು ಮುಖ್ಯವಾದ ಪ್ರಶ್ನೆಗಳು, ಯಾವುದು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆರಂಭದಲ್ಲಿ ಬ್ಲಾಕ್ 1, 2 ಪುಸ್ತಕ ಹೊಸಗನ್ನಡದ ಕವಿತೆ ಮತ್ತು ನಾಟಕದಿಂದ ಇದರಲ್ಲಿ ಮುಖ್ಯವಾದಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳು ಬಂದಾಗ ನಾವು ಘಟಕ 1, 2, 3, 4ರಲ್ಲಿ ಬಂದಿರುವಂತಹ ಪದ್ಯಗಳ ಎಲ್ಲ ಪದ್ಯಗಳ ಅರ್ಥವನ್ನು ತಿಳ್ಕೊಳ್ಬೇಕು. ಎಲ್ಲ ಪದ್ಯಗಳ ಸಾರಾಂಶ ಏನು ಎನ್ನುವಂಥದ್ದು ನಿಮಗೆ ಅರ್ಥ ಆದರೆ ಅದನ್ನು ನಿಮಗೆ ಎಲ್ಲವನ್ನು ಕೂಡ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಅದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಹುತ್ತರಿಯ ಹಾಡು, ದುಃಖ ಸೇತು, ದಾಸಿಮಯ್ಯ ಮತ್ತು ಬೆಕ್ಕು, ಕಣಿವೆಯ ಮುದುಕ, ಕಾಲ ನಿಲ್ಲುವುದಿಲ್ಲ, ನನ್ನ ಜನಗಳು, ಜಾಜಿ ಮಲ್ಲಿಗೆ, ರಾಣಿ ತಿಮ್ಮಿಯ ಸಿಂಹಾಸನ. ಇನ್ನೊಮ್ಮೆ ಹೇಳ್ತಾ ಹೋಗ್ತಾನೆ, ಹುತ್ತರಿಯ ಹಾಡು, ದುಃಖ ಸೇತು, ಅದಾದ ನಂತರ ಕಣಿವೆಯ ಮುದುಕ, ದಾಸಿಮಯ್ಯ ಮತ್ತು ಬೆಕ್ಕು. ಘಟಕ 3ರಲ್ಲಿ ಕಾಲ ನಿಲ್ಲುವುದಿಲ್ಲ, ಬದಲಾವಣೆಯ ಇತಿಹಾಸ. 4ರಲ್ಲಿ ನನ್ನ ಜನಗಳು ಮತ್ತು ಜಾಜಿ ಮಲ್ಲಿಗೆ, ರಾಣಿ ತಿಮ್ಮಿಯ ಸಿಂಹಾಸನ. ಇವಿಷ್ಟು ಕವಿತೆಯ ಸಾರಾಂಶವನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಉಳಿದಿರುವಂತಹ ಪದ್ಯದ ವಿಷಯ ಏನು, ಅದರೊಳಗೆ ಬರುವಂಥ ವಿಚಾರಗಳು ಏನು ಅಂತ ನಿಮಗೆ ಗೊತ್ತಾಗಬೇಕು. ಯಾಕಂದರೆ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದ ಪ್ರಶ್ನೆಗಳ ಜೊತೆಗೆ ಸಂದರ್ಭಗಳನ್ನು ಕೂಡ ಕೇಳ್ತಾರೆ. ಸಂದರ್ಭ ಸಹಿತ ವಿವರಿಸಿ ಎನ್ನುವಂತಹ ಪ್ರಶ್ನೆಗಳನ್ನು ಕೇಳೋದ್ರಿಂದ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದ ನಾವು ಎಲ್ಲ ಒಂದು ಪಾಠದ ಸಾರಾಂಶವನ್ನು ತಿಳಿತಾ ಹೋಗಬೇಕು. 176ರ ನಂತರ 177ರಲ್ಲಿ, 177ಕ್ಕೆ ಬನ್ನಿ. 177ರಲ್ಲಿ ನಮಗೆ ನಾಟಕ ಭಾಗ ಸಿಗ್ತದೆ. 177 ನೋಡಿ, 176 ಇಲ್ಲಿಗೆ ಆಯಿತು. ನಂತರ 177ರಲ್ಲಿ ನಾಟಕ ಭಾಗ ಇದೆ. ಈ ನಾಟಕ ಭಾಗದಿಂದಲೂ ಕೂಡ ಹಾಗೆ ಸಂದರ್ಭ ಸಹಿತ ಪ್ರಶ್ನೆಗಳನ್ನು ಕೇಳ್ತಾರೆ, ಹಾಗೆ ಅರ್ಥಗಳನ್ನು ಕೂಡ ಕೇಳ್ತಾರೆ. ಅರ್ಥಗಳು ಸಂದರ್ಭ ಸಹಿತ ವಿವರಿಸಲಿಕ್ಕೆ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಕೇಳುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕದ ಭಾಗದಿಂದ. ಆದ್ದರಿಂದ ಇವುಗಳನ್ನು ಎಲ್ಲ ಅರ್ಥಗಳನ್ನು, ಅದರ ಸಾರಾಂಶವನ್ನು ತಿಳ್ಕೊಳ್ಬೇಕು. ಈ ನಾಟಕ ಒಟ್ಟು 4 ನಾಟಕಗಳಿರುವಂಥದ್ದು ಸ್ನೇಹಿತರೆ. ಈ 4 ನಾಟಕದ ಕಥೆಯನ್ನು ತಿಳ್ಕೊಳ್ಳಿ, ಸಾರಾಂಶವನ್ನು ತಿಳ್ಕೊಳ್ಳಿ. ಅದರಿಂದ ಯಾವುದೇ ಪ್ರಶ್ನೆಗಳು ಬಂದಾಗ ನೀವು ಆ ಸಾರಾಂಶವನ್ನು ಬರಿತಾ ಹೋಗಬೇಕು. ಹರಿಜನ್ವಾರ ನಾಟಕ, ತೆರೆಗಳು ನಾಟಕ, ಮನೆ ನಾಟಕ, ಟಿಂಗರ ಬುಡ್ಡಣ್ಣ ನಾಟಕವನ್ನು ನಾನು ಈಗಾಗಲೇ ವಿವರಣೆ ವಿಶ್ಲೇಷಣೆಯನ್ನು ಮಾಡಿದ್ದೇನೆ. ನನ್ನ ಹಳೆಯ ವಿಡಿಯೋದಲ್ಲಿ ಇದರ ಎಲ್ಲ ಕಥೆಗಳಿದೆ, ಪ್ಲೇಲಿಸ್ಟಲ್ಲಿ ಕೂಡ ಅದನ್ನು ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಈ 4 ನಾಟಕವನ್ನು ಕೂಡ ನೀವು ತಿಳ್ಕೊಳ್ಬೇಕು. ಇದಾದ ನಂತರ ಪ್ರಬಂಧ ಮತ್ತು ಆಡಳಿತ ಕನ್ನಡ. ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಸಂದರ್ಭ ಸಹಿತ ಸಂದರ್ಭ ಸ್ವಾರಸ್ಯ ಯಾವುದೂ ಕೇಳುವುದಿಲ್ಲ, ಯಾವ ಅರ್ಥ ಕೂಡ ಅದರಲ್ಲಿಲ್ಲ. ಅಲ್ಲಿ ಕೇವಲ ಕತೆಗಳನ್ನಷ್ಟೇ ತಿಳ್ಕೊಳ್ಳಿ, ಅದನ್ನು ಬರಿತಾ ಹೋಗುವಂತಹ ಕೆಲಸ ಅಷ್ಟೇ. ಇದರಲ್ಲಿ ಮುಖ್ಯವಾಗಿರುವಂತಹ ಪ್ರಬಂಧಗಳು ಅಂದರೆ ಮೈಸೂರು ರುಮಾಲು, ದಿವಾನಖಾನೆಯ ಅಂದಚಂದ, ನಿದ್ರಾಭ್ಯಾಸ, ನಮ್ಮ ಮನೆಯ ದೀಪ, ನನ್ನ ಟೋಪಿ, ರುಚಿ. ಇವಿಷ್ಟು ಪ್ರಬಂಧದ ಅರ್ಥ, ಸಾರಾಂಶ, ಕಥೆಯನ್ನು ತಿಳ್ಕೊಳ್ಳಿ. ಆ ಒಂದು ಪ್ರಬಂಧ ಯಾರು ಬರೆದಿದ್ದಾರೆ, ಆ ಒಂದು ಪ್ರಬಂಧದ ಒಳಗೆ ವಿಚಾರಗಳೇನು, ಅಲ್ಲಿ ಬರುವಂತಹ ಪಾತ್ರಧಾರಿಗಳು ಯಾರು ಎನ್ನುವಂಥ ವಿಚಾರ ನಿಮಗೆ ಗೊತ್ತಿದ್ದರೆ ಆ ಒಂದು ಪ್ರಬಂಧದಿಂದ ಯಾವುದೇ ಪ್ರಶ್ನೆಯನ್ನು ಕೇಳಿದರೂ ಕೂಡ ನಮಗೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಬರುವಂಥದ್ದು ಆಡಳಿತ ಕನ್ನಡ. ಆಡಳಿತ ಕನ್ನಡ ಪುಟ ಸಂಖ್ಯೆ 79ರ ತನಕ ಪ್ರಬಂಧ ಇದೆ. 80ರಲ್ಲಿ ನೋಡಿ, 80 ಪುಟ ಸಂಖ್ಯೆ 80ರಲ್ಲಿ ಆಡಳಿತ ಕನ್ನಡ ಇದೆ. ಆಡಳಿತ ಕನ್ನಡದಲ್ಲಿ ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಇದೆಲ್ಲ ಕೂಡ ರಿಪೀಟಾಗಿ ಬರ್ತಾ ಇರ್ತದೆ. ಅದನ್ನೇ ಅವರು ಪದೇ ಪದೇ ಕೊಡುವಂತಹ ಪ್ರಶ್ನೆಗಳು. ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಆಡಳಿತ ಭಾಷೆಯ ಸ್ವರೂಪ ಲಕ್ಷಣಗಳನ್ನು ತಿಳಿಸಿ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಔಪಚಾರಿಕ ಪತ್ರಗಳು 10 ಅಂಕಕ್ಕೆ ಬಂದಿದೆ. ಸುತ್ತೋಲೆ ಎನ್ನುವಂತಹ ಪ್ರಶ್ನೆ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಅರ್ಜಿ ಎಂದರೇನು, ಅರ್ಜಿಯ ನಮೂನೆಗಳು ಮಾದರಿಗಳನ್ನು ತಿಳಿಸಿ 10 ಅಂಕಕ್ಕೆ. ಲೇಖನ ಚಿಹ್ನೆಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಕಂಪ್ಯೂಟರ್ನ ಬಗ್ಗೆ, ಕಂಪ್ಯೂಟರ್ ಮತ್ತು ಬಹುಮಾಧ್ಯಮ ಇದರ ಬಗ್ಗೆ ಅವರು 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ. ಇವೆಲ್ಲ ಕೂಡ ಆಡಳಿತ ಕನ್ನಡದಲ್ಲಿ ಬರುವಂತಹ ಪದೇ ಪದೇ ಕೇಳುವಂತಹ ಪ್ರಶ್ನೆಗಳು.
ಇವಿಷ್ಟು ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ನೀವು ಓದಬೇಕಾಗಿರುವಂತಹ ಪ್ರಶ್ನೆಗಳು. ಎರಡು ಪುಸ್ತಕಗಳಿದೆ. ನಾವು ಎರಡು ಭಾಗದಿಂದಲೂ ಕೂಡ ಅವರು ಆಯ್ಕೆ ಮಾಡಿ ಕೊಡುವಂಥದ್ದು. ನಿಮಗೆ ಈಗಾಗಲೇ ಗೊತ್ತಿರುವಂತೆ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತೋರಿಸಿದ್ದೆ. ಈ ಕನ್ನಡ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ವಿಭಾಗ ಎಯಲ್ಲಿ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಬರ್ತದೆ. ಬಿ ಕೂಡ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಬರ್ತದೆ. ನಾಟಕದ ಭಾಗದಿಂದ ಬರುವಂತಹ ಪ್ರಶ್ನೆಗಳು ಆರಂಭದಲ್ಲಿ ಗ್ರಾಮರ್ಗಳು ಅಂದರೆ ಸಂದರ್ಭ ಸಹಿತ ಬರ್ತದೆ. ಒಂದು ಕವಿತೆಯ ಕಡೆಯಿಂದ, ಒಂದು ನಾಟಕದ ಕಡೆಯಿಂದ. ಆಮೇಲೆ ಅರ್ಥಗಳು ಕವಿತೆಯ ಕಡೆಯಿಂದ, ನಾಟಕದ ಕಡೆಯಿಂದ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಇನ್ನು ಸಂದರ್ಭ ಸ್ವಾರಸ್ಯವನ್ನು ಕೂಡ ಹಾಗೆ ಒಂದು 3 ಪ್ರಶ್ನೆ ಕವಿತೆಯಿಂದ, 3 ಪ್ರಶ್ನೆ ನಾಟಕ ಭಾಗದಿಂದ ಕೊಡ್ತಾರೆ. ಇನ್ನು ಬಿ ವಿಭಾಗದಲ್ಲಿ ನೀವು ನೋಡಿದರೆ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳೇ. ಅದರಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪುಸ್ತಕ ಹೊಸಗನ್ನಡದ ಕವಿತೆ ಮತ್ತು ನಾಟಕದ ಭಾಗ. ಇದರಲ್ಲಿ ಕೂಡ ಅವರೇನು ಮಾಡ್ತಾರೆ, ಆರಂಭದಲ್ಲಿ ಕವಿತೆಯ ಭಾಗದಿಂದ 2 ಪ್ರಶ್ನೆಯನ್ನು ಕೇಳ್ತಾರೆ, ಒಂದನ್ನು ಉತ್ತರಿಸಬೇಕು. ನಾಟಕ ಭಾಗದಿಂದ 2 ಪ್ರಶ್ನೆಯನ್ನು ಕೇಳ್ತಾರೆ, ಒಂದಕ್ಕೆ ಉತ್ತರಿಸಬೇಕು. ಹಾಗೆ 5 ಅಂಕದ ಪ್ರಶ್ನೆ ಬಂದಾಗ ಇಲ್ಲಿ ಮೊದಲು ಕಾವ್ಯದ ಭಾಗದಿಂದ 2 ಪ್ರಶ್ನೆಗಳು, ನಾಟಕ ಭಾಗದಿಂದ 2 ಪ್ರಶ್ನೆಗಳು. ವಿಭಾಗ ಸಿಯಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡ ಬರುವಂಥದ್ದು. ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ 30 ಅಂಕದ ಪ್ರಶ್ನೆಗಳನ್ನು ಮಾತ್ರ ಕೊಡುವಂಥದ್ದನ್ನು ಕಾಣ್ಬೋದು. ಇಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಆರಂಭದಲ್ಲಿ ಪ್ರಬಂಧದಿಂದ 2 ಪ್ರಶ್ನೆಗಳನ್ನು ಕೇಳ್ತಾರೆ, ಒಂದಕ್ಕೆ ಉತ್ತರಿಸಬೇಕು. ಇದು 10 ಅಂಕದ ಪ್ರಶ್ನೆಗಳು. ಆಡಳಿತ ಕನ್ನಡದಲ್ಲೂ ಕೂಡ 2 ಪ್ರಶ್ನೆಯನ್ನು ಕೇಳ್ತಾರೆ, ಒಂದನ್ನು ಉತ್ತರಿಸಬೇಕು. ಇನ್ನು 5 ಅಂಕದ ಪ್ರಶ್ನೆಗೆ ಬಂದಾಗ ಕೂಡ ಹಾಗೆಯೇ ಪ್ರಬಂಧದಿಂದ 2 ಪ್ರಶ್ನೆಗಳನ್ನು ಕೇಳ್ತಾರೆ, ಒಂದಕ್ಕೆ ಉತ್ತರಿಸಿ. ನಂತರ ಆಡಳಿತ ಭಾಗದಿಂದಲೂ ಕೂಡ 2 ಪ್ರಶ್ನೆಗಳನ್ನು ಕೇಳ್ತಾರೆ, ಒಂದಕ್ಕೆ ಉತ್ತರಿಸಬೇಕು. ಈ ಕನ್ನಡ ಪರೀಕ್ಷೆಯನ್ನು ಬರಿಬೇಕಾದ್ರೆ ನಾವು ತುಂಬ ಫಾಸ್ಟಾಗಿ ಬರಿಬೇಕಾಗ್ತದೆ ಸ್ನೇಹಿತರೆ. ಯಾಕಂದರೆ ತುಂಬ ಪ್ರಶ್ನೆಗಳಿದೆ, ಸಮಯಾವಕಾಶ ಕಡಿಮೆ ಇದೆ. ಆದ್ದರಿಂದ ತುಂಬಾ ಫಾಸ್ಟ್ ಬರಿಬೇಕು. ಸಂದರ್ಭ ಸಹಿತ ಬರೆಯುವಾಗ, ಅರ್ಥ ಬರೆಯುವಾಗ ಸಂದರ್ಭ ಸ್ವಾರಸ್ಯವನ್ನು ಅರ್ಧ ಗಂಟೆಯ ಒಳಗೆ ನಿಮ್ಮ ಎಲ್ಲ ಪ್ರಶ್ನೆಯನ್ನು ಮುಗಿಸಿಬಿಡಬೇಕು. ಯಾಕಂದರೆ ಸಂದರ್ಭ ಸ್ವಾರಸ್ಯವನ್ನು 2 ಅಂಕಕ್ಕೆ ಕೊಟ್ಟಿರುವಂಥದ್ದು. 4 ಪ್ರಶ್ನೆ ಬರಿಬೇಕು, 2 ಅಂಕ. ಅದರಿಂದ 4 ಪ್ರಶ್ನೆಗೆ ಅರ್ಧರ್ಧ ಪುಟದಷ್ಟು ಮಾತ್ರ ಬರಿತಾ ಹೋಗಿ, ಸ್ವಲ್ಪ ಸ್ವಲ್ಪ ವಿವರಿಸಿದರೆ ಸಾಕು. ಅರ್ಥವನ್ನು ತುಂಬಾ ಫಾಸ್ಟ್ ಬರಿತಾ ಹೋಗಿ.
ಅದಾದ ನಂತರ ಸಂದರ್ಭ ಸಹಿತ 2 ಬರೀಲಿಕ್ಕೆ 4 ಅಂಕಗಳನ್ನು ಕೊಟ್ಟಿರ್ತಾರೆ. ಇದಕ್ಕೆ ನೀವು ಒಂದು ಪುಟ ಆಗುವಷ್ಟು ಮಾತ್ರ ಬರೆದ್ರೆ ಸಾಕು. ತುಂಬಾ ಫಾಸ್ಟ್ ಬರೀಬೇಕು, ಅರ್ಧ ಗಂಟೆಯ ಒಳಗಾಗಿ. ಈಗ 9 ಗಂಟೆಗೆ ಪರೀಕ್ಷೆ ಆರಂಭ ಆಗ್ತಾ ಇದೆ ಅಂತಾದರೆ 9:30ಯ ಒಳಗಾಗಿ ನಿಮ್ಮ ಸಂದರ್ಭ ಸಹಿತ ಅರ್ಥ, ಸಂದರ್ಭ ಸ್ವಾರಸ್ಯವನ್ನು ಮುಗಿಸಿ ಬಿಡಬೇಕು. ಅದಾದ ನಂತರ ನೀವು 10 ಅಂಕಕ್ಕೆ ಬಂದಾಗ ಇದರಲ್ಲಿ ಒಂದು ಪ್ರಶ್ನೆ, ಇದರಲ್ಲಿ ಒಂದು ಪ್ರಶ್ನೆ ಆಯ್ಕೆ ಮಾಡಿಕೊಳ್ಬೇಕು. ಅದನ್ನು ಕೂಡ ಹಾಗೆ ನೀವು ವಿಭಾಗ ಬಿಯನ್ನು ಸಾಧಾರಣವಾಗಿ 1 ಗಂಟೆಗಳ ಕಾಲವನ್ನು ತಗೊಂಡ್ರೆ ನಂತರ ಉಳಿದಿರುವಂತಹ ಸಿ ಭಾಗವನ್ನು ಕೂಡ 1 ಗಂಟೆಗಳ ಕಾಲ ತೆಗೆದುಕೊಳ್ಳುವಂಥದ್ದು. ಅದಾದಾಗ ಒಟ್ಟು 3 ಗಂಟೆಗಳು ನಮಗೆ ಮುಗಿದು ಹೋಗುವಂಥದ್ದು ಗೊತ್ತಾಗುವುದಿಲ್ಲ. ಅದರಿಂದ ತುಂಬಾ ಫಾಸ್ಟಾಗಿ ಉತ್ತರಗಳನ್ನು ಬರಿತಾ ಹೋಗಬೇಕು. 10 ಅಂಕಕ್ಕೆ ಬಂದಾಗ 3 ಪುಟದಷ್ಟು, 3ರಿಂದ 4 ಪುಟದಷ್ಟು ಬರೆಯಿರಿ. 5 ಅಂಕಕ್ಕೆ ಕೇಳಿದಾಗ 1.5 ಪುಟದಷ್ಟು ನೀವು ಉತ್ತರವನ್ನು ಬರಿತಾ ಹೋಗಿ ಸ್ನೇಹಿತರೆ. ಈ ರೀತಿಯಾಗಿ ಮುಖ್ಯವಾದ ಪ್ರಶ್ನೆಗಳು ಬರುವಂಥದ್ದು, ಹಾಗೆ ಯಾವುದನ್ನೆಲ್ಲ ಓದಬೇಕು ಅಂತ ನಿಮಗೆ ಈಗ ಗೊತ್ತಾಯಿತು. ಮುಂದಿನ ವಿಡಿಯೋದಲ್ಲಿ ನಾನು ಆ ನಾಟಕ, ಕವಿತೆ ಎಲ್ಲ ಸಾರಾಂಶವನ್ನು ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.